ನಿನ್ನೆಯ ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಇವತ್ತು ಮತ್ತೊಂದು ಟೆನ್ಷನ್ ಸಿಎಂಗೆ ಕಾಡ್ತಾ ಇದೆ. ಒಂದು ಕಡೆ ತೀರ್ಪು, ಮತ್ತೊಂದು ಕಡೆ ಎಫ್ಐಆರ್ಗೆ ಆಗ್ರಹ. ಸಿಎಂ siddaramaiah ವಿರುದ್ಧ FIR ಆಗಬೇಕು ಅಂತ ಜೆಡಿಎಸ್ ಪಟ್ಟು ಹಿಡಿದಿದೆ. ಮೈಸೂರು ಲೋಕಾಯುಕ್ತ ಎಸ್ಪಿ ಸುದೇಶ್ ಅವರಿಗೆ ಜೆಡಿಎಸ್ ದೂರು ಕೊಟ್ಟಿದೆ. ಜೆಡಿಎಸ್ನ ವಕ್ತಾರ ಪ್ರದೀಪ್ ಅವರ ನೇತೃತ್ವದಲ್ಲಿ ದೂರು. ಹೈಕೋರ್ಟ್ ಆದೇಶದ ಪ್ರತಿಯ ಜೊತೆಗೆ ದೂರು ಕೊಟ್ಟಿದ್ದಾರೆ ಪ್ರದೀಪ್. siddaramaiah ವಿರುದ್ಧ FIR ದಾಖಲಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಹೈಕೋರ್ಟ್ನಲ್ಲಿ ಸಿಎಂ ರಿಟ್ ಅರ್ಜಿ ವಜಾ ಆದ ಬೆನ್ನಲ್ಲೇ ಈ ದೂರನ್ನ ಕೊಟ್ಟಿರೋದು ಪ್ರದೀಪ್. ಸಿಎಂ ವಿರುದ್ಧ FIR ಏನಾದರೂ ಒಂದೊಮ್ಮೆ ದಾಖಲಾದ್ರೆ ಆಗ siddaramaiahನವರಿಗೆ ಮತ್ತಷ್ಟು ಸಂಕಷ್ಟ. ನಿನ್ನೆಯಷ್ಟೇ
ಲೋಕಾಯುಕ್ತ ಎಸ್ ಪಿ ಆಫೀಸ್ ಮೈಸೂರು ಇಲ್ಲಿ ಕೊಟ್ಟಿದ್ದೆ. ಈಗ ಜಡ್ಜ್ಮೆಂಟ್ ಬಂದ ಮೇಲೆ ಜಡ್ಜ್ಮೆಂಟ್ ಕಾಪಿನಲ್ಲಿ ಏನು ಅಬ್ಸರ್ವೇಷನ್ ಮಾಡಿದ್ದಾರೆ, ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಹೇಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಡೈರೆಕ್ಟು ಯಾವುದೇ ಪ್ರಿಯರ್ ಪರ್ಮಿಷನ್ ಬೇಕಾಗಿಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಬೋದು ಅಂತ ಜಡ್ಜ್ಮೆಂಟಲ್ಲಿ ಮೆನ್ಷನ್ ಆಗಿದೆ. ಅದರ ಆಧಾರದ ಮೇಲೆ ಜಡ್ಜ್ಮೆಂಟ್ ಕಾಪಿ ಮತ್ತೆ ಒಂದು ಕವರಿಂಗ್ ಲೆಟ್ರು ಮಾಡಿ ಇವತ್ತು ಎಸ್ ಪಿ ಅವರಿಗೆ ನಾನು ಕೊಟ್ಟೆ. ಈಗ ಅವರೇನು ಹೇಳ್ತಾರೆ, ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ನೀವು ಈಗಲೇ ಎಫ್ ಐ ಆರ್ನ ರಿಜಿಸ್ಟರ್ ಮಾಡ್ಬೋದು, ಇದರಲ್ಲಿ ಇದೆ ಅಂತೇಳಿ ನಾನು one ninety six page page ನಂಬರಲ್ಲಿ ಏನು ಸಾಹೇಬರು ಮೆನ್ಷನ್ ಮಾಡಿದ್ದಾರೆ ಜಡ್ಜ್ಮೆಂಟಲ್ಲಿ ಇದೆ ಕಾಪಿನಲ್ಲಿ, ಅದನ್ನೆಲ್ಲ ಓದಿ ಅವ್ರಿಗೆ ಹೇಳಿದೆ. ಈಗ ಅವರೇನು ಹೇಳ್ತಿದ್ದಾರೆ, ಇಲ್ಲ ನಾವು ಕಾಪಿ ಕೊಡ್ತೀವಿ, ಎಂಡಾರ್ಸ್ಮೆಂಟ್ ಕೊಡ್ತೀವಿ, ನಾವು ನಮ್ಗೆ ಟೈಮ್ ಬೇಕು ಓದೋಕ್ಕೆ ಅಂದರು. ನೋ ನೋ ಸರ್, ನಾನೇ ಓದಿ ಹೇಳ್ತೀನಿ ಅಂತೇಳಿ ಓದಿ ಹೇಳಿದ್ವಿ. ಅದಾದರೂ ಸಹಿತ ಅವರು ರೆಡಿ ಇಲ್ಲ. ಈ ಹಿಂದೆ ನಾವು ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ ಕ್ರಮ ಕೈಗೊಳ್ಳೋಕ್ಕೂ ರೆಡಿ ಇಲ್ಲ. ಅದನ್ನ ಬೆಂಗಳೂರು ಆಫೀಸಿಗೆ ಕಳಿಸಿದೀವಿ ಅಂತ ಹೇಳ್ತಾರೆ. ಇವಾಗ ಏನು ಈ ದೂರನ್ನು ಕೊಟ್ಟಿದ್ದೀವಿ, ಇದ್ರ ಮೇಲೂ ಕೂಡ ಅವರು ಏನು ಆಕ್ಷನ್ ಮಾಡಕ್ಕೆ ರೆಡಿ ಇಲ್ಲ. ನಾವು ಹೇಳ್ತಾ ಇದೀವಿ high court judgment S O P ಇದೆ ಅಂದ್ರು. ಎಸ್ ಒ ಪಿ ನಿನ್ನೆ ಹೈಕೋರ್ಟ್ ಆದೇಶ ಆದ್ಮೇಲೆ ಎಸ್ ಒ ಪಿ ಎಲ್ಲ ಕ್ಲಿಯರ್ ಆಗಿದೆ. ಅವ್ರಿಗೆ ಯಾವುದೇ ಸ್ಟೇ ಕೂಡ ಇಲ್ಲ, ಸ್ಟೇನು ಕೂಡ ವೆಕೆಟ್ ಆಗಿದೆ. As per the high court order ಪ್ರಕಾರ ಸ್ಟೇನೂ ಇಲ್ಲ. ಸೊ ಹಾಗಾಗಿ ಈ ದೂರಿನ ಮೇಲೆ ಈಗ ನಾನು ಕೊಟ್ಟಿರ್ತಕ್ಕಂಥ ದೂರು ಮತ್ತೆ ಜಡ್ಜ್ಮೆಂಟ್ ಆಧಾರದ ಮೇಲೆ ಈ ಕ್ಷಣನೇ ಎಫ್ ಐ ಆರ್ ಮಾಡಿ ಈ ಕನ್ಸರ್ನ್ ಯಾರ್ಯಾರ ಮೇಲೆ ಇದ ಅಕ್ಯೂಸ್ಡ್ ಅಂತ ನಾವು ಹೇಳಿದೀವಿ ಅವ್ರನ್ನ ಬಂಧಿಸ್ಲಿಕ್ಕೆ ಅವಕಾಶ ಇದೆ. ಇದೆಲ್ಲ ನಾನ್ ಬೇಲೇಬಲ್ ಅಫೆನ್ಸು. ಎಲ್ಲರನ್ನೂ ಅರೆಸ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು it is the duty of the investigation officer. ಆದ್ರೆ ಅದನ್ನ ಮಾಡ್ದೇನೆ ಲೋಕಾಯುಕ್ತ ಪೊಲೀಸ್ನವರು ದುರ್ವರ್ತನೆ ತೋರಿಸ್ತಾ ಇದ್ದಾರೆ. ಇದ್ರಲ್ಲಿ ಯಾವುದೇ ಆಕ್ಷನ್ ತೆಗೆದುಕೊಳ್ಳದೇನೆ ಆ ಪೇಪರ್ನ ಸುಮ್ಮನೆ ಆಫೀಸಲ್ಲಿ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದು ಮುಖ್ಯಮಂತ್ರಿಗಳ ಕೈ ಕೆಳಗೆ ಇವ್ರು ಕೆಲಸ ಮಾಡ್ತಾ ಇದಾರೋ ಅಂತ ನಮಗೆ ಡೌಟ್ ಬರ್ತಾ ಇದೆ. ಅವರ ಆದೇಶದಂತೆ ಕೆಲಸ ಮಾಡ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ.
ಈಗ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿರುವಂತಹ ಪ್ರಕರಣಕ್ಕೂ ತಾವು ನೀಡಿರುವಂತಹ ದೂರಿಗೂ ಬೇರೆ ಬೇರೆ ಸಂಬಂಧ ಇದೆ.
ಸಂಬಂಧ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾಕೆ ಸಂಬಂಧ ಇಲ್ಲ ಅಂತಂದ್ರೆ ಈ ಜಡ್ಜ್ಮೆಂಟ್ ಅಲ್ಲಿ ಸೆವೆಂಟೀನ್ ಎ ಕೆಳಗಡೆ ಡೈರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಅವಕಾಶ ಇದೆ ಅಂತ ಹೇಳಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗಾಗಿ ಇದು ಯಾವುದೇ ಕೋರ್ಟ್ನ ಪ್ರಿಯರ್ ಪರ್ಮಿಷನ್ ಅವಶ್ಯಕತೆ ಇಲ್ಲ ಅಂತಾನೂ ಕೂಡ ಅದ್ರಲ್ಲಿ ಬರ್ದಿದೆ ಜಡ್ಜ್ಮೆಂಟ್ ಅಲ್ಲಿ. ಹಂಗಾಗಿ ಯಾವುದೇ ಕೋರ್ಟ್ನ ಪ್ರಿಯರ್ ಪರ್ಮಿಷನ್ ಅವಶ್ಯಕತೆ ಇಲ್ಲ.
ಪಿ ಸಿ ಆರ್ನ ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಇವರೇ ಇನ್ವೆಸ್ಟಿಗೇಷನ್ ಮಾಡಬಹುದು ಆಸ್ ಪರ್ ಜಡ್ಜ್ಮೆಂಟ್ ಪ್ರಕಾರ. ಹಾಗಾಗಿ ಅವ್ರಿಗೆ ಇದ್ದಂತ ಎಸ್ ಒ ಪಿ ಇದ್ದಂತಹ ಮತ್ತೆ ಸ್ಟೇ ಇದ್ದಂತಹ ಕಾರಣದಿಂದ ತಡೆಯಾಗಿತ್ತು. ಈಗ ಎಲ್ಲ ತಡೆ ಅಡೆತಡೆಗಳು ನಿವಾರಣೆ, ಗೊಂದಲ ನಿವಾರಣೆ ಆಗಿದೆ. ಇವರು ಈಗ ಇಮಿಡಿಯೇಟ್ ಆಗಿ ನಾವು ಕೊಟ್ಟಿರ್ತಕ್ಕಂಥ ಹಳೆ ದೂರು ಮತ್ತು ಇವತ್ತು ಕೊಡ್ತಾ ಇರ್ತಕ್ಕಂಥ ಪ್ರೆಸ್ ದೂರಿನ ಆಧಾರದ ಮೇಲೆ ಮತ್ತು ಜಡ್ಜ್ಮೆಂಟ್ನ ಆಧಾರದ ಮೇಲೆ ಎಫ್ I R ನ ಮಾಡಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಆ ಈ- ಈ ಪ್ರಕರಣದಲ್ಲಿ ನಾವು ಆರೋಪಿತರು ಅಂತ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, ಪಾರ್ವತಮ್ಮ ಸಿದ್ದರಾಮಯ್ಯನವರು ಮತ್ತೆ ಮಲ್ಲಿಕಾರ್ಜುನ ಸ್ವಾಮಿ ಅವರು ಮತ್ತು ಇತರರು ಅಂತ ಸೇರಿಸಿದ್ವಿ. ಮತ್ತೆ ಇದ್ರ ಯಾರು ಇನ್ವಾಲ್ವ್ ಆಗಿದ್ದಾರೆ ಆಫೀಸರ್ಸು ಅವರನ್ನೂ ಒಳಗೊಂಡಂತೆ ಈ ಐದು ಜನಗಳ ಮೇಲೆ ಈ ಕ್ಷಣವೇ ತತ್ಕ್ಷಣನೇ ಪ್ರೈಮಾಪೇಸಿ ಏನ್ ನಾವೇನು ಕಂಪ್ಲೇಂಟ್ ಅಲ್ಲಿ ಮೆನ್ಷನ್ ಮಾಡಿದ್ವಿ, ಇವರು ಐದು ಜನ ಮೇಲೆ ತತ್ಕ್ಷಣದಲ್ಲೇ ಎಫ್ I R register ಆಗಬೇಕು. ಈ ಕ್ಷಣದಲ್ಲೇ ರಿಜಿಸ್ಟರ್ ಮಾಡಿ ಇವರು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕು. ಯಾವುದೇ ದೂರನ್ನು ಕೊಟ್ಟಾಗ ನಾನು ಓದ್ತೀನಿ ನೋಡ್ತೀನಿ ಅಂತ ಹೇಳ್ತಕ್ಕ ಆರಿಕೆ ಉತ್ತರ ಕೊಡ್ತಕ್ಕಂಥದ್ದು ಸಮಂಜಸವಾದದ್ದಲ್ಲ. ಯಾವುದೇ ಸ್ಟೇಷನ್ ಇರ್ಬೋದು, ನಾವು ಒಂದು ದೂರನ್ನ ಕೊಟ್ರೆ ಆ ದೂರಿನ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ಕೈಗೊಳ್ಳಬೇಕಾದದ್ದು ಸ್ಟೇಷನ್ ಆಫೀಸರ್ನ ಕೆಲಸ. ಆ ಕೆಲಸವನ್ನ ಮಾಡದೆ ರಾಜಕೀಯ ಒತ್ತಡಕ್ಕೆ ಒಳಗಾಗಿದ್ದಾರೆ.
ಮುಂದಿನ ನಡೆ ಏನು? ಕಂಟೆಂಪ್ಟ್ ಮೂವ್ ಮಾಡ್ತೀರಾ ತಾವು ಅಂತ ಹೇಳಿ.
ಇದ್ರ ಮೇಲೆ ಈ ಆಕ್ಷನ್ ಮೇಲೆ ಅದಕ್ಕೋಸ್ಕರನೇ ಬಂದಿರೋದು. ಇದ್ರ ಮೇಲೆ ನಾವು ರಿಟ್ ಹಾಕಿ ಡೈರೆಕ್ಷನ್ ಕೊಡಿಸ್ತೀವಿ.
ನ್ಯಾಯಾಲಯದಿಂದ
ನ್ಯಾಯಾಲಯದ ಕಂಪ್ಲೇಂಟ್ ರಿಸೀವ್ ಮಾಡಿದ್ದಾರೆ, ಕಂಪ್ಲೇಂಟ್ ಕಾಪಿ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ, ಆದ್ರೆ ನನಗೆ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ಎಂಡಾಸ್ಮೆಂಟ್ ಕೊಟ್ಟಿಲ್ಲ. ಈ ಹಿಂದೆ ನಾನು ಕೊಟ್ಟಂತ ಎರಡು ದೂರುಗಳಿಗೂ ಕೂಡ ಎಂಡಾಸ್ಮೆಂಟ್ ಕೊಟ್ಟಿಲ್ಲ, ಜಸ್ಟ್ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ರಿಸೀವ್ಡ್ ಅಂತ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ ಹೊರತು ಯಾವುದೇ ಆಕ್ಷನ್ ತಗೊಂಡಿಲ್ಲ.
ಯಾವ ನ್ಯಾಯಾಲಯವನ್ನ ತಾವು ಅಪ್ರೋಚ್ ಮಾಡ್ತೀರಾ ಅಂತ, ಯಾವ ಅಪ್ರೋಚ್ ಮಾಡ್ತೀರಾ?
ಈಗ ತಾವು ತಾವು ಯಾವ ನ್ಯಾಯಾಲಯಕ್ಕೆ ಹೋಗ್ತೀರಾ ಅಂತ?
ಆಫೀಸ್ ಅಬ್ಜೆಕ್ಷನ್ ಆಫೀಸಲ್ಲಿ ಅವ್ರೇನ್ ಹೇಳ್ತಿದ್ದಾರೆ, ಈಗಲೇ ನೀವು ಹಿಂದೆ ಕೊಟ್ಟಿರೋ ಅಂತ ದೂರುಗಳಿಗೆ ನೀವು ಯಾಕೆ ಎಂಡಾಸ್ಮೆಂಟ್ ಕೊಟ್ಟಿಲ್ಲ, ಅದಕ್ಕೆ ಹಿಂಬಾರ ಕೊಡಿ ಹಿಂದೆ. ಇಲ್ಲ ಇವಾಗ ಕೊಡೋಕ್ಕಾಗಲ್ಲ ಅಂದ್ರು, ಅರ್ಧ ಗಂಟೆ ಕಾಯ್ತೀವಿ ಹಿಂದೆ. ಇಲ್ಲ ಇವಾಗ ಆಗಲ್ಲ ಆಮೇಲೆ ಕೊಡ್ತೀವಿ ಅಂದ್ರು. ನಿಮಗೆ ನಮಗೆ ಕಳಿಸ್ತೀವಿ, ನಿಮ್ಗೆ ತಲುಪಿಸ್ತೀವಿ ಅಂದ್ರು. ತಲುಪಿಸೋದಲ್ಲ, ನಾನು ಕೊಟ್ಟಿರ್ತಕ್ಕಂಥದ್ದು ತರ್ಟಿ ಫಸ್ಟ್ ಜುಲೈನಲ್ಲಿ, ಈಗ ಆಲ್ರೆಡಿ ಎರಡೂವರೆಯಿಂದ ಮೂರು ತಿಂಗಳಾಗ್ತಾ ಇದೆ, ಇದುವರೆಗೆ ಯಾಕೆ ಕೊಟ್ಟಿಲ್ಲ ನೀವು? ನಾನು ಆಲ್ರೆಡಿ ಎರಡರಿಂದ ಮೂರು ಬಾರಿ ನಿಮ್ಮನ್ನು ಕೇಳಿದ್ದೀನಿ ಎಂಡಾಸ್ಮೆಂಟ್ ಕೊಡಿ ಅಂತ, ಯಾಕೆ ಹಿಂಬರಹ ಕೊಟ್ಟಿಲ್ಲ ಅಂತ ಕೇಳಿದ್ರೆ ನಮ್ಗೆ ಅಲ್ಲಿಂದ ಬಂದಿಲ್ಲ ಅಂತ ಆರಿಕೆ ಉತ್ತರ ಕೊಡ್ತಾರೆ. ಆಮೇಲೆ ನಾವು ಸ್ವಲ್ಪ ಗಲಾಟೆ ಮಾಡಿದ್ಮೇಲೆ ಏನ್ ಹೇಳ್ತಾರೆ, ಕೊಡ್ಲೇಬೇಕು ನೀವು ಈವಾಗಲೇ ಅಂತ ಕೇಳಿದ್ರೆ ಕೂತ್ಕೊಳ್ಳಿ ಆಚೆ ಅರ್ಧ ಗಂಟೆ ಅಂತ ಹೇಳಿದ್ದಾರೆ. ನಾನು ಎಂಡಾಸ್ಮೆಂಟ್ ತಗೊಂಡು ಹೋಗಲೇಬೇಕು, ಜೊತೆಗೆ ಇದ್ರ ಮೇಲೆ ಎಫ್ I R ಆಗ್ಲೇಬೇಕು ಅಂತ ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ.
ಸರ್, ಈಗ ಎಸ್ ಪಿ ಅವರು ಇದ್ದಾರೆ ಸರ್.
ಯಾವ ನ್ಯಾಯಾಲಯವನ್ನ ತಾವು ಅಪ್ರೋಚ್ ಮಾಡ್ತಾ ಇದ್ದೀರಾ ಈಗ?
ಹಂಗಾರೆ ವೇಟ್ ಮಾಡ್ತೀರಾ ಸರ್ ಅದು ಎಂಡಾರ್ಸ್ಮೆಂಟ್ ಕೊಡೋವರೆಗೂ?
ಸರ್ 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 ಈ ಬಿಫೋರ್ ಕೇಸ್ ಹಿಂದೆ ಈ ಎಸ್ ಪಿ ನ ತಂದು ಇಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಎಂಡಾಸ್ಮೆಂಟ್ ಕೊಡೋವರೆಗೂ ವೆಯ್ಟ್ ಮಾಡ್ತೀನಿ.
ಇದೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ?
ಹಾ ಕರೆಕ್ಟು. ನಾನು ಕಂಪ್ಲೇಂಟ್ ಕೊಡಕ್ ಬಂದಾಗಿದ್ದಂತ ಎಸ್ ಪಿ ಅವರೇ ಬೇರೆ, ಈಗ ಇರ್ತಕ್ಕಂಥ ಎಸ್ ಪಿ ಅವರೇ ಅವರೇ ಇದು ದುರುದ್ದೇಶಪೂರ್ವಕವಾಗಿ ಬದಲಾವಣೆ ಮಾಡಿರ್ಬೋದು, ವರ್ಗಾವಣೆ ಮಾಡಿರ್ಬೋದು.
ಈಗ ಯಾವ ನ್ಯಾಯಾಲಯವನ್ನ ಅಪ್ರೋಚ್ ಮಾಡ್ತೀರಾ ಸರ್ ತಾವು?
ಸೊ ಇದ್ರ ಇದ್ರ ಮೇಲೆ ಇದ್ರ ಮೇಲೆ ಇವ್ರು ಲೋಕಾಯುಕ್ತ ಸಂಸ್ಥೆ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ನಂಬಿಕೆನೇ ಇಲ್ಲ, ನಂಬಿಕೆನೇ ಹೋಗಿದೆ.
ಡೈರೆಕ್ಷನ್ಸ್ ಕೊಟ್ರಿ.
ಈಗ ಸಿ ಬಿ ಐ ಕೇಳಬೇಕು, ಆದ್ರೆ ಎಫ್ I R ಆಗದೇನೆ C B I ಕೇಳಕ್ ಬರಲ್ಲ. ಸೊ ಅದನ್ನು ಕೂಡ ನಾವು ನ್ಯಾಯಾಲಯದಲ್ಲಿ ಒಂದು ಅಷ್ಟು
ಪ್ರಶ್ನೆ ಅದೇ, ಯಾವ ನ್ಯಾಯಾಲಯವನ್ನ ಅಪ್ರೋಚ್ ಮಾಡ್ತಾ ಇದೀರಿ ತಾವೀಗ ಅಂತ?
ಈಗ ರಿಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ವಿ ಇದ್ರ ಮೇಲೆ ಡೈರೆಕ್ಷನ್ಗೆ high court high court high court
ನಲ್ಲಿ ರಿಟ್ ಹಾಕಿ ಇವ್ರಿಗೆ ಡೈರೆಕ್ಷನ್ಸ್ ನ ಕೊಡಿಸುವಂತದ್ದು.
ಕೊಡ್ಸಕ್ಕಂತ ಈಗ ಆಲ್ರೆಡಿ ಹೈಕೋರ್ಟ್ ಅಲ್ಲಿ ಹೇಳ್ಬಿಟ್ಟಿದೆ. ಮತ್ತೆ ಈಗ ಮತ್ತೆ ಇನ್ನೊಂದು ರಿಟರ್ನ್ ಹಾಕ್ಬೇಕಾಗಿದೆ.
ಆಗುತ್ತಲ್ಲ ಸರ್, ಮತ್ತೆ ಡೈರೆಕ್ಷನ್ಸ್ ಅಂತ ಆಗ್ತದೆ.
ಡೈರೆಕ್ಷನ್ ಇಲ್ಲ, ಅದಕ್ಕೆ ಈ ಈ ಕಂಟೆಂಪ್ಟ್ ಆದ ಕೋರ್ಟ್ ಆಗುತ್ತೆ. ಈಗ ಈ ಆದ್ಮೇಲೆ ಮಾಡ್ಲೇಬೇಕು. ಅದಕ್ಕೋಸ್ಕರ ಒಂದು ಡೈರೆಕ್ಷನ್ ಏನೋ ಒಂದು ಡೈರೆಕ್ಷನ್ ತರಕ್ಕೆ ಪ್ರಯತ್ನ ಪಡ್ತೀವಿ.
ನಿಮ್ ಕೈಲಿರುವಂತದ್ದೇ ಡೈರೆಕ್ಷನ್.
ಡೈರೆಕ್ಷನ್ ಈಗ
ಮೂವ್ಮೆಂಟ್ ಕಂಟೆಂಪ್ಟ್ ಹೋಗುತ್ತಲ್ವಾ, ಅದನ್ನ ಕೇಳ್ತಾ
ಇಲ್ಲ ಇಲ್ಲ ಕಂ ಇಲ್ಲ ಇಲ್ಲ ಕಂಟೆಂಪ್ಟ್ ಮೂವ್ ಮಾಡೋಕ್ಕಾಗಲ್ಲ. ಇದ್ರಲ್ಲಿ ಕಂಟೆಂಪ್ಟ್ ಮಾಡೋಕ್ಕಾಗಲ್ಲ. ಫಸ್ಟು ಫಸ್ಟ್ ಕಂಟೆಂಪ್ಟ್ಗಿಂತ ಮೊದಲೇ ಈ ರೆಪ್ರೆಸೆಂಟೇಷನ್ ಇದೆಯಲ್ಲ ಸರ್, ಇವತ್ತು ಕೊಟ್ಟಿದ್ದೀನಿ ಒಂದು ರೆಪ್ರೆಸೆಂಟೇಷನ್, ಇವತ್ತೊಂದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. ಈ ರೆಪ್ರೆಸೆಂಟೇಷನ್ ಕನ್ಸಿಡರ್ ಮಾಡಿ ಅಂತ ಇದ್ರ ಮೇಲೆ ಒಂದು ರಿಟ್ ಹಾಕಿ.
ಆಗ್ಲಿಲ್ಲ ಅಂದ್ರೆ ಇನ್ನು ಅರ್ಧ ಗಂಟೆ ಆದ್ರೂ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಇನ್ನೂ ಅರ್ಧ ಗಂಟೆ ಕಾಯ್ತೀನಿ, ಕಾಯ್ಲೇಬೇಕಾಗಿದೆ. ಕಾಯ್ದೆ ನಾನು ಇಂಡಿಯಾ ಎಂಡೋಸ್ಮೆಂಟ್ ತಗೊಳ್ಳದೆ ಹೋಗಲ್ಲ.
ಹಾಫ್ ಅನ್ ಅವರ್ ಆದ್ಮೇಲೆ ನಿಮ್ಗೆ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್?
ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಧರಣಿ ಕುತ್ಕೋತೀನಿ ಇವತ್ತು, ಆದಂಗಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.